ಸಮಾನ ನಾಮ ನಹಿ, ಶಿವ ಸಮಾನ ದಾತ ನಹಿ, ಜೋಡ್ ಸಮಾನ ಪಾಪ ನಹಿ, ಕಾಶಿ ಸಮಾನ ಕ್ಷೇತ್ರ ನಹಿ, ಮಾತೃ ಸಮಾನ ದೈವ ನಹಿ ಅಂತಾರೆ. ತಾಯಿ ಮಾಡಿದ ಸೇವೆ ನಮಗ್ ಗೊತ್ತಾಗಲ್ಲ. ಯಾಕೆ ಅಂದ್ರೆ ನಮಗೆ ಜ್ಞಾನ ಇಲ್ಲದೇ ಇದ್ದಾಗ ನಮ್ಮನ್ನು ನೋಡ್ಕೊಂಡೋಳ ತಾಯಿ. ಹಣ ಸಂಪಾದನೆ ಮಾಡಿದಾಗ, ಅಧಿಕಾರ ಸಿಕ್ತಾಗ ಜಗತ್ತೆಲ್ಲ ನೆಂಟರು ನಮಗೆ. ಆದ್ರೆ ನಾವೇನು ಅಲ್ಲದೆ ಇದ್ದಾಗ ನಮ್ಮನ್ನ ಎತ್ತಾಡಿಸಿ ಮುದ್ದಾಡಿ ನಮ್ಮ ಶ್ರೇಯಸ್ಸನ್ನ ಬಯಸಿ ಶಿಕ್ಷಣ ಕೊಟ್ಟು ತುತ್ತು ಅನ್ನ ಕೊಟ್ಟು ಕಾಪಾಡಿದವಳು ತಾಯಿ. ಅದಕ್ಕೋಸ್ಕರ ಆ ತಾಯಿ ಮಾಡಿದ ಸೇವೆ ಗೊತ್ತಿರಲ್ಲ. ಯಾರೋ ಒಂದು ಹುಡುಗ ಶಾಲೆಗೆ ಹೋಗ್ತಾ ಇದ್ದ. ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕಳ್ಕೊಂಡಿದ್ದ, ತುಂಬಾ ಬಡತನ. ತಾಯಿ ಮಗನ್ನ ಯಾಕೆ ಸಾಕ್ತಿದ್ಲು ಅಂದ್ರೆ, ಅವನು ಯಾವ ಶಾಲೆಯಲ್ಲಿ ಓದ್ತಾನೋ ಅದೇ ಶಾಲೆ ಮುಂದೆ ಸೀಬೆಹಣ್ಣು ಪೆಪರ್ಮೆಂಟ್ ಮಾರಿ ಸಂಪಾದನೆ ಮಾಡಿ ಸಾಕ್ತಿದ್ಲು. ಕೂಲಿ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ ಆ ತಾಯಿ. ಯಾಕೆ ಅಂದ್ರೆ ಆ ತಾಯಿಗೆ ಒಂದು ಕಣ್ಣಿರ್ಲಿಲ್ಲ. ಆ ಅಮ್ಮನಿಗೊಂದು ಒಳ್ಳೆ ಹೆಸರಿತ್ತು, ಆದ್ರೆ ಯಾರು ಹಂಗೆ ಕರೀತಿರ್ಲಿಲ್ಲ. ಚಿಕ್ಕೋರು ದೊಡ್ಡೋರೆಲ್ಲ ಒಕ್ಕಣ್ಣಿ ಕುರುಡಿ ಒಕ್ಕಣ್ಣಿ ಕುರುಡಿ ಆಡ್ಕಂತಿದ್ರು. ಈ ಮಗ ಚಿಕ್ಕೋನಾಗಿದ್ದಾಗ ಅದು ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ಮಗ ಬೆಳೆದ್ ದೊಡ್ಡವನಾದ, ಹೈಸ್ಕೂಲ್ಗೆ ಹೋದ. ಆಗ ಆ ಶಾಲೆ ಒಳಗೆ ಇವನು ಕುಂತಿದ್ರೆ ಯಾರು ಕೇಳೋರು, ಯಾರವನು? ಏ ಆ ಮನ್ ಹಂಗ ಅಲ್ಲಿ ಸ್ಕೂಲ್ ಮುಂದೆ ಸೀಬೆಕಾಯಿ ಮಾರ್ತಾಳಲ್ಲ ಕುರುಡಿ, ಅವಳ ಮಗ, ಒಕ್ಕಣ್ಣಿ ಮಗ ಇವನು, ಇವ್ರವನ್ಗೊಂದು ಕಣ್ಣಿಲ್ಲ ಅನ್ನೋರು. ಅದು ಕೇಳಿದಾಗೆಲ್ಲ ಮನ್ಸ್ಕೇನೋ ಚುಚ್ಚಂಗ ಆಗುದು ಅವನಿಗೆ. ಎಲ್ರು ಹೌದಿರು ಎಷ್ಟು ಚೆನ್ನಾಗವ್ರೆ, ನಮ್ಮವ್ವ ಯಾಕೆ ಹಿಂಗವಳೆ, ಇಂಥೋಳು ಹೊಟ್ಟೆಲಿ ನಾನು ಯಾಕೆ ಕೊಡುತ್ತೆ ಅಂತ ಅವನು. ಆ ತಾಯಿ ಮಾತ್ರ ನನ್ನ ಜೀವನವೇ ನನ್ನ ಮಗ, ನನ್ನ ಕಂದನೇ ನನ್ನ ಸರ್ವಸ್ವ ಅಂತ ಸಾಕ್ತಾಳೆ. ತಾನ್ ತಿಂದ್ರೆ ಹೋಗ್ತದೆ, ತಾನಿಂದ್ರೆ ಹೋಗ್ತದೆ, ನಾನು ಹೊಸ ಬಟ್ಟೆ ಉಟ್ರೆ ನನ್ನ ಮಗನಿಗೆ ಶ್ರೀಮಂತಿಕೆ ಕೊರತೆ ಆಗ್ತದೆ ಅಂತ ಮಗನಿಗೆ ಹೊಸ ಹೊಸ ಬಟ್ಟೆ ಕೊಡಿಸ್ತಾಳೆ. ತಾನು ಮಾತ್ರ ಅರ್ಧ ಸೀರೆಗೆ ಹೊಲ್ದು ತ್ಯಾಪೆ ಹಾಕೊಂಡು ಉಟ್ಕೋತಾಳೆ. ಎಸ್ ಎಲ್ ಸಿ ಪಾಸ್ ಮಾಡ್ದ, ಕಾಲೇಜಿಗೆ ಸೇರ್ಕೊಂಡ. ಕಾಲೇಜ್ ಸೇರ್ಕೊಂಡ್ರು ಅದೇ ಮಾತು, ಅದೇ ಚುಚ್ಚು ಮಾತು. ಇವನ್ ಯಾರ ಮಗ ಗೊತ್ತಾ? ಆ ಸೀಬೆಕಾಯಿ ಮಾರ್ತಾಳಲ್ಲ ಒಕ್ಕಣ್ಣಿ, ಕಣ್ಣಿಲ್ಲ, ಅವಳ ಮಗ ಇವನು. ಆಡ್ಕೊಂಡ್ರು ಆಡ್ಕೊಂಡ್ರು ಆಡ್ಕೊಂಡ್ರು. ಒಂದು ದಿವಸ ತಾನು ಒಂದು ಹುಡುಗಿ ಪ್ರೀತಿ ಮಾಡ್ತಿದ್ದ. ಆ ಪ್ರೀತಿ ಮನ್ಸಲ್ಲಿ ಮಾಡ್ತಿದ್ದವನು ನೇರವಾಗಿ ಹೇಳಬೇಕು ಅಂತ ಹೋದ. ಆ ಹೆಣ್ಮಗಳು ಹೇಳಿದ್ಲಂತೆ, ನಮ್ಮಪ್ಪ ನಮ್ಮ ಸಂಬಂಧ ಒಪ್ಕೊಳ್ಳಲ್ಲ, ಯಾಕೆ ಅಂದ್ರೆ ನಿಮ್ಮ ತಾಯಿಗೆ ಒಂದು ಕಣ್ಣಿಲ್ಲ, ಒಕ್ಕಣ್ಣಿ ನಿಮ್ಮವ್ವ, ನಾಳೆ ನನ್ನ ಹೊಟ್ಟೆಲಿ ಹುಟ್ಟು ಮಗನು ಹಂಗೆ ಹುಟ್ಟುಬಿಟ್ರೆ ಮಗುಡ್ದು, ಅದಕ್ಕೆ ನಿಮ್ಮವ್ವನ ಕಣ್ಣಿಲ್ಲ, ಅದಕ್ಕೆ ನಾನು ನಿನ್ನ ಒಪ್ಕೊಳ್ಳಲ್ಲ.
ತುಂಬಾ ಕೋಪ ಬಂದ್ಬಿಡ್ತು ಅವನಿಗೆ. ಮನೆಗೆ ಬಂದ, ಬ್ಯಾಗ್ ಬಿಸಾಕ್ತಾ, ಥೂ ನಾನು ಇರುದ ಸತ್ತೋಗ್ಬಿಡ್ಬೇಕು ಅಂದ. ಆ ತಾಯಿ ಕೇಳಿದ್ಲು, ಯಾಕಪ್ಪ ಯಾಕೋ ಸತ್ತೋಯ್ತಿ ಮಗನೇ? ನಾನೇ ಸತ್ತೋಗ್ಬಿಡ್ಬೇಕಿತ್ತು ಯಾವತ್ತೋ, ನಿನಗೋಸ್ಕರ ನಾನು ಬದುಕಿವ್, ನೀನೇ ಯಾಕೆ ಸಾಯ್ತಿ? ನಿನ್ನಿಂದ ಸಾಯ್ತೀನಿ ಅಷ್ಟೇ ನಾನು ಅಂದ ಅವನು. ನನ್ನಿಂದ ಸಾಯ್ತಿ ಯಾಕಂದ? ಯಾಕಪ್ಪ ನಿನಗೊಂದು ಕಣ್ಣಿಲ್ಲ, ಊರಲ್ಲೆಲ್ಲ ಆಡ್ಕಂತಾರ ನನ್ನ, ಸ್ಕೂಲ್ ಹೋದಾಗಿಂದು ಮಕ್ಕಳಿದ್ದಾಗಿಂದು ಆಡ್ಕೊಂಡ್ರು, ಇವತ್ತು ನನಗೆ ಆ ಬಾಧೆ ತಪ್ಪಿಲ್ಲ, ಥೂ ನಿನ್ನಂತೋಳು ಹೊಟ್ಟೆಲಿ ಹುಟ್ಟುದ ಹುಡ್ತೇರು ಆಯ್ತಿತ್ತು ನಾನು, ಅನಿಷ್ಟ ಅಂದ. ಈಗೇನಾಯ್ತು ಮಗನೇ? ನಿನ್ನಿಂದಾಗಿ ನನ್ನ ಭವಿಷ್ಯ ಹಾಳಾಯ್ತಾದೆ, ನನಗೆ ಮದುವೆ ಆಗಲ್ಲ, ನನ್ನ ಜೀವನ ಚೆನ್ನಾಗಿರುವುದಿಲ್ಲ, ಹೆಂಗೋ ನೀನು ನೆಮ್ಮದಿಯಾಗಿರು, ನಾಳೆಯಿಂದ ನಿನ್ನ ಮುಖ ತೋರಿಸೋದಿಲ್ಲ, ಎಲ್ಲಾರ ಹೋಗಿ ಆಳ ಬಾವಿಗೆ ಬಿದ್ದು ಸಾಯ್ತೀನಿ ಅಂದ. ಆ ತಾಯಿಗೆ ಕಣ್ಣೀರು ಕಟ್ಟೆ ಹೊಡೀತು. ಯಾವ ಮಗ ನನ್ನ ಸರ್ವಸ್ವ ಅಂತ ಸಾಕಿದ್ಲೋ, ಯಾವ ಮಗ ನನ್ನ ಪ್ರಾಣ ಅಂತ ಸಾಕಿದ್ಲೋ ಅಂತ ಮಗ ನಿನ್ನ ಹೊಟ್ಟೆಲಿ ಹುಟ್ಟೋದ್ ಬದಲು ಹುಡ್ತೇ ಇದ್ರು ಆಯ್ತಿತ್ತು ಅನ್ನಲ್ಲ ಅಂತ ಆ ತಾಯಿ ದುಃಖಿಸಿದ್ಲು. ಸ್ವಲ್ಪ ಓದು ಬರಹ ಗೊತ್ತಿತ್ತು ಆ ತಾಯಿಗೆ. ಅವತ್ತು ರಾತ್ರಿ ನಿರ್ಧಾರ ಮಾಡಿದ್ಲು, ನನ್ನ ಮಗನಿಗೋಸ್ಕರ ಇಡೀ ನನ್ನ ಜೀವನ ತ್ಯಾಗ ಮಾಡಿವನಿ, ಇವತ್ತು ಜೀವವನ್ನು ತ್ಯಾಗ ಮಾಡಿದ್ರೆ ಆಗಲ್ವಾ, ತ್ಯಾಗ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಅವತ್ತು ರಾತ್ರಿ ಒಂದು ಪತ್ರ ಬರೆದಿಟ್ಟು ಕಣ್ಣೀರಿಟ್ಟು ಮಗನಿಗೆ ಆಶೀರ್ವಾದ ಮಾಡಿ ಆ ತಾಯಿ ಹೊರಟುಬಿಟ್ಲು. ಬೆಳಗ್ಗೆ ಎದ್ದು ಮಗ ಕೂಗ್ತಾನೆ, ಅವ್ವ ಅವ್ವ ಅಂತ. ಅವ್ವ ಇಲ್ಲ. ಬೀದಿ ತುಂಬ ಓಡಾಡ್ದ, ತಾಯಿ ಇಲ್ಲ. ಊರು ತುಂಬ ಕೇಳ್ದ, ನಾವು ನೋಡ್ಲೇ ಇಲ್ಲ ಅಂದ್ರು. ಏನು ತಪ್ಪಿಗಿಪ್ ಮಾಡ್ಬಿಟ್ಟು ಹೆಂಗಪ್ಪ ನಾನು, ನಮ್ಮಮ್ಮ ಎಲ್ಲ ಹೊಂಟೋಗ್ಬಿಟ್ಟು ಅವಳೆಲ್ಲ ಅಂತ ಬಂದ. ಕಣ್ಣೀರಿಟ್ಟು ನೋಡ್ತಾನೆ, ಆ ಟೇಬಲ್ ಮೇಲೆ ಒಂದು ಪತ್ರ ಇತ್ತು. ಇದೇನು ಪತ್ರ ಅಂತ ತೆಗೆದು ನೋಡ್ತಾನೆ, ಅದೇ ತಾಯಿ ಬರೆದಿರೋ ಪತ್ರ. ಮಗನೇ, ಯಾವ ಮಗ ನನ್ನ ಪ್ರಪಂಚ ಅಂತ ನಾನು ಭಾವಿಸಿದ್ನೋ, ಯಾವ ಮಗ ನನಗೆ ಆಧಾರ ಅಂತ ಭಾವಿಸಿದ್ನೋ, ಆ ಮಗನ ಬಾಯಲ್ಲಿ ಒಂದು ಮಾತು ಬಂತಲ್ಲಪ್ಪ, ನೀನು ಇರುಗಂಟ ನಂಗೆ ನೆಮ್ಮದಿ ಇಲ್ಲ ಅಂದಲ್ಲೋ, ಅದಕ್ಕೆ ಇವತ್ತು ನಾನು ಈ ಮನೆ ಬಿಟ್ಟು ಹೋಗ್ತಿದ್ದೀನಿ. ಮನೆ ಅಂದ್ರೆ ಈ ಮನೆ ಮಾತ್ರ ಅಲ್ಲ, ಈ ಜಗತ್ತನ್ನೋ ಮನೆನೇ ಬಿಟ್ಟು ಹೋಗ್ತಿದ್ದೀನಿ. ನನ್ನ ಶವ ಸಂಸ್ಕಾರ ಮಾಡುವಂತ ಕಷ್ಟನೂ ನಿನಗೆ ಬೇಡ ಕಂದ, ನೀ ಚೆನ್ನಾಗಿರ್ಲಿ ಅಂತ ಬದುಕಿದ ಜೀವ ಇವತ್ತು ನೀನ್ ಚೆನ್ನಾಗಿರ್ಲಿ ಅಂತ ಸಾಯಿಕ್ಕೂ ಸಿದ್ಧವಾಗಿದ್ದೀನಿ. ಆದ್ರೆ ಮಗನೇ, ಒಂದು ಸತ್ಯ, ಒಂದು ಸತ್ಯವನ್ನ ನಿನಗೆ ಹೇಳ್ಬೇಕು ನಾನು. ಯಾವ ಸತ್ಯನ ಅಂದ್ರೆ, ನೀನ್ ಹೇಳ್ದಲ್ಲ ನಿನಗೊಂದು ಕಣ್ಣು, ನಿನಗೊಂದು ಕಣ್ಣು, ನಿನಗೊಂದು ಕಣ್ಣು ಅಂತ ಹೇಳ್ದಲ್ಲ, ಆ ಒಂದು ಕಣ್ಣಾಗ್ಲಿಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ ಮಗನೇ ನಿನಗೆ. ತಿಳ್ಕೋ, ನೀನು ಏಳನೇ ಕ್ಲಾಸು ಆರನೇ ಕ್ಲಾಸು ಓದ್ತಿದ್ದೆ.
ಜೊತೆಯಲ್ಲೂ ಆಡು ಹುಡುಗ ನೀನು ಅವನು ಕಿತ್ತಾಡ್ಕೊಂಡು ಚೂಪಾದ ಪೆನ್ಸಿಲ್ ನಿನ್ನ ಕಣ್ಣಿಗೆ ಚುತ್ತ, ನಿಂದೊಂದು ಕಣ್ಣು ಹೊಂಟೋಯ್ತು ಮಗನೇ, ನಿಂದೊಂದು ಕಣ್ಣು ಹೋಯ್ತು. ನನ್ನ ಬದುಕಿಗೆ ಕಣ್ಣಾಗಿದ್ದ ನನ್ನ ಮಗನ ಕಣ್ಣು ಹೋಯ್ತಲ್ಲ ಅಂತ ಗೋಳಾಡಿ ನಿನ್ನ ಬೆಂಗಳೂರು ಆಸ್ಪತ್ರೆ ಕರ್ಕೊಂಡು ಹೋದೆ. ಅಲ್ಲಿ ಡಾಕ್ಟರ್ ಹೇಳಿದ್ರು, ಬದಲಿ ಕಣ್ಣು ಹಾಕಿದ್ರೆ ನಿನ್ನ ಮಗನ ಕಣ್ಣು ಬರ್ತದೆ ಅಂತ. ಆಗ ನಿರ್ಧಾರ ಮಾಡಿದೆ, ನನ್ನ ಬದುಕಿನ ಕಣ್ಣಾಗಿದ್ದ ನನ್ನ ಮಗನಿಗಿಲ್ದೆ ಅದು ಕಣ್ಣು ನಿನ್ನೆ ಯಾಕೆ ಅಂತ ನಂದೊಂದು ಕಣ್ಣು ಕೊಟ್ಟು ನಿನ್ನ ರೂಪವಂತನ ಮಾಡಿದೆ ಮಗನೇ. ನಿನ್ನ ತಾಯಿ ಒಕ್ಕಣ್ಣಿ ಆಗ್ಲಿಕ್ಕೆ ಕಾರಣ ನಾನು ನಿನಗೆ ಮಾಡಿದ ಕಣ್ಣಿನ ದಾನ ಕಣೋ ಕಂದ. ಅಪ್ಪ, ನಾನಿವತ್ತು ನಿನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಕಂದ. ನೋಡು, ನಾನು ನಿನ್ನ ಜೊತೆಲಿಲ್ಲ ಅಂತ ದುಃಖ ಇಲ್ಲ ನನಗೆ. ನಂದೊಂದು ಕಣ್ಣು ನಿನ್ನ ಮುಖದ ಮೇಲೆ ಯಾವಾಗಲೂ ಅದೇ ಮಗನೇ. ಇನ್ಮೇಲೆ ಯಾರು ಚೆನ್ನಾಗಿರು, ಬರ್ತೀನಿ ಕಣಪ್ಪ, ಕೊನೆ ನಮಸ್ಕಾರ ನಿನಗೆ ಅನ್ಲ ತಾಯಿ. ತಾಯಿ ಮಾಡಿದ ಸೇವೆ ಗೊತ್ತಾಗಲ್ಲ. ಅಳ್ತಾನೆ, ಗೋಳಾಡ್ತಾನೆ, ಒದ್ದಾಡ್ತಾನೆ. ಹತ್ತು ಕರೆದರೆ ಮತ್ತೆ ಬರುವಳೆ ಎತ್ತ ತಾಯಿ ಋಣ ಮುಗದ ಮೇಲೆ. ಅದಕ್ಕೆ ನಾವು ಮಾತಾಡೋದು ಸುಲಭ. ಏನ್ ಮಾಡ್ಬಿಟ್ಟಿದ್ದೀನಿ ನೀನು ನನಗೆ ಅಂತಾರೆ ಹುಡುಗರು. ಏನ್ ಮಾಡ್ಬಿಟ್ಟಿದ್ದೀನಿ ನೀನು ನನಗೆ? ಏನ್ ಮೊಬೈಲ್ ಇತ್ತೆ ವಿಡಿಯೋ ವಿಡಿಯೋ ಮಾಡಿ ಇಟ್ಕೊಳ್ಳೋಕೆ ಅವಮ್ಮ ಏನ್ ಮಾಡಿವ್ನೆ ಅಂತ ಯೋಚಿಸ್ಬೇಕು, ವಿವೇಚಿಸ್ಬೇಕು. ವಿವೇಕವಂತರಾಗೋಣ, ಜೀವನದಲ್ಲಿ ಚೆನ್ನಾಗಿರೋಣ ಬಂಧುಗಳೇ.